ಎಲ್ಲೋದ್ರೂ ನಾನೇ ಮಂತ್ರಾಲಯ ತೋರಿಸ್ದೆ, ನಾನೇ ಮಂತ್ರಾಲಯ ತೋರಿಸ್ದೆ ಅಂತ ಸುಮಾರು ಕಡೆ ನಾನು ಎದುರುಗಡೆನೂ ಕೂಡ ನಾನು ಕೇಳಿದ್ದೀನಿ. ಇತ್ತೀಚೆಗೆ ನಾನು ಕಾಮಿಡಿ ವಿಡಿಯೋಗಳು ಮಾಡಿದಾಗ ಕೆಲವರು ಖುಷಿಪಟ್ಟು ನೋಡ್ತಾರೆ ಕೂಡ ತಗೋತೀನಿ, ಬ್ಯಾಡ್ ಕಮೆಂಟು ತಗೋತೀನಿ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಚೆನ್ನಾಗಿಲ್ಲ ಅಂತ ಮಾತ್ರ ಹೇಳಲ್ಲ, ಸೂಪರಾಗಿ ಚೆನ್ನಾಗಿದ್ದೀನಿ. ಇತ್ತೀಚೆಗೆ ನಾನು ಕಾಮಿಡಿ ವಿಡಿಯೋಗಳು ಮಾಡಿದಾಗ ಕೆಲವರು ಖುಷಿಪಟ್ಟು ನೋಡ್ತಾರೆ, ಚೆನ್ನಾಗಿದೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆ, ನೀವು ಅಳಬೇಡಿ, ಯಾವಾಗಲೂ ನಗ್ನಗ್ತಾ ಚೆನ್ನಾಗಿರಿ ಅಂತ ಕೆಲವ್ರು ಕಳಿಸ್ತಾರೆ. ಕೆಲವರು ಇದೆಲ್ಲ ನಿನಗೆ ಬೇಕಿತ್ತಾ ಅಂತ ಕಳಿಸ್ತಾರೆ. ಕೆಲವರು ಇನ್ನೂ ಬೇರೆ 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 ಥರ ಕಳಿಸ್ತಾರೆ. ಅಂದರೆ ಎಲ್ಲನೂ ಕೂಡ ತಗೋತಾ ಇದ್ದೀನಿ. ಒಳ್ಳೆ ಕಮೆಂಟು ಕೂಡ ತಗೋತೀನಿ, ಬ್ಯಾಡ್ ಕಮೆಂಟು ತಗೋತೀನಿ, ಇನ್ನು ಬೇರೆ ಬೇರೆ ಕಮೆಂಟ್ಸು ಕೂಡ ಬರ್ತಿದೆ, ಎಲ್ಲವನ್ನು ಕೂಡ ತಗೋತಾ ಇದ್ದೀನಿ. ಇದಕ್ಕೆಲ್ಲ ಏನು ಕಾರಣ, ಇದೆಲ್ಲ ಯಾಕೆ ಆಗ್ತಿದೆ, ಏನು ಅನ್ನೋದ್ರ ಬಗ್ಗೆ ಒಂದು ಚೂರು ನಾನು ಒಬ್ಬರ ಬಗ್ಗೆ ಬಿಚ್ಚಿಡ್ತೀನಿ ನೋಡಿ. ಈ ಪೂಜೆ ಮಾಡ್ತಾರೆ ಅಂದಾಗ ಎಲ್ಲರಿಗೂ ಇಷ್ಟ ಆಗ್ತಾರೆ. ಯಾರಾದರೂ ಒಬ್ಬರು ನಾವು ವೀಡಿಯೋಸ್ ನೋಡುವಾಗ ಆ ವ್ಯಕ್ತಿ ಪೂಜೆ ಮಾಡ್ತಿದ್ದಾರೆ ಅಂದರೆ ಏನಪ್ಪ ಅವ್ರ ಭಕ್ತಿ, ಅವರ ವಿನಯ, ಅವ್ರನ್ನ ನಾವು ಫ್ರೆಂಡ್ ಮಾಡ್ಕೋಬೇಕು, ಆ ಅಕ್ಕನ್ನ ಮಾತಾಡಿಸ್ಬೇಕು ಅನ್ನೋ ಒಂದು ಮನೋಭಾವ ಬರುತ್ತೆ. ಈಗ ನೀವೆಲ್ಲರೂ ಹೇಗೆ ನನ್ನನ್ನು ಮಾತಾಡಿಸ್ಬೇಕು, ಒಂದೇ ಒಂದು ಸಲ ನಾವು ನಿಮ್ಮ ಜೊತೆ ಮಾತಾಡಬೇಕು, ಈ ಥರ ಮನೋಭಾವ ಬರುತ್ತೋ ಹಾಗೆ ನನಗೆ ಒಬ್ಬ ಒಂದು ವ್ಯಕ್ತಿ ಮೇಲೆ ಬಂತು. ಏನೋ ಪೂಜೆ ಚೆನ್ನಾಗಿ ಮಾಡ್ತಾರಲ್ಲ, ಓಕೆ ಅಂತೇಳಿ ಅವ್ರನ್ನ ಮಾತಾಡಿಸ್ಬೇಕು ಅಂತೇಳಿ ನಾನು ಅವ್ರಿಗೆ ಫೋನ್ ನಂಬರ್ ಕೊಟ್ಟೆ. ಯಾವಾಗ ಟಿಕ್ಟಾಕಲ್ಲಿ ಫೋನ್ ನಂಬರ್ ಕೊಟ್ಟು ಅವರು ನನಗೆ ಸಡನ್ನಾಗಿ ರಿಪ್ಲೈ ಬಂದಿಲ್ಲ. ಒಂದು ಎರಡು ಮೂರು ದಿನ ಆದಮೇಲೆ ರಿಪ್ಲೈ ಬಂತು. ಬಂದಾದಮೇಲೆ ಅವರು ಡೈರೆಕ್ಟು ನನ್ನ ಆಫೀಸು, ನಾನು ರಾಜಾಜಿನಗರಲ್ಲಿ ನಾನು ವರ್ಕ್ ಮಾಡ್ತಿದ್ದೆ, ನನ್ನ ಆಫೀಸ್ ಹತ್ರ ಅವರು ಬಂದರು. ಬಂದವ್ರಿಗೆ ನಾನು ಪ್ರೀತಿಯಿಂದ ನಾನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನಾನು ಅವ್ರನ್ನ ಇದು ಮಾಡಿದೆ. ಒಂದು ಒಂದು ಅಕ್ಕ ಥರ ಅಂತೇಳಿ ಅವ್ರಿಗೆ ನಾನು ಒಂದು ಸ್ಥಾನನ ಕೊಟ್ಟೆ. ಓಕೆ, ಅಲ್ಲಿಂದ ತುಂಬ ಚೆನ್ನಾಗಿತ್ತು ಬಾಂಡಿಂಗು. ಓಕೆ, ತುಂಬ ಇಷ್ಟ ಆದರು ಅವರು. ಅವ್ರ ಜೀವನದ ಕಷ್ಟ ಹೇಳ್ಕೊಂಡ್ರು. ಮತ್ತು ನಾನು ಅವಾಗ ಹೇಳ್ಕೋಬೇಕು ಅಂದರೆ ತುಂಬ ನೋವಲ್ಲೇ ಇದ್ದೆ. ನೋವಲ್ಲಿಲ್ಲ ಅಂತ ಹೇಳಲ್ಲ, ನನಗಿಷ್ಟವಾಗಿರುವಂಥ ವ್ಯಕ್ತಿನ ನಾನು ಆ ಟೈಮಲ್ಲಿ ಕಳ್ಕೊಂಡಿದ್ದೆ. ಆ ಒಂದು ನೋವಲ್ಲಿದ್ದ ಇದ್ದೆ, ಇಲ್ಲ ಅಂತಲ್ಲ. ಯಾರನ್ನಾದರೂ ನೋಡಿದಾಗ ನಾನು ಸಡನ್ನಾಗಿ ನಾನು ಅಳ್ತಿದ್ದೆ, ತುಂಬ ಅಳ್ತಿದ್ದೆ. ಆವಾಗೆಲ್ಲ ತುಂಬ ಅಳ್ತಿದ್ದೆ, ಈಗ ಅಳಲ್ಲ. ಯಾರು ಹೋದ್ರೇನು ಯಾರಿದ್ರೇನು, ಇದು ನನ್ನ ಜೀವನ. ಹುಷಾರಿಲ್ಲ ಅಂದರೂ ಯಾವನ್ನೂ ತಂದು ಕೊಡಲ್ಲ, ಯಾರೂ ನಮ್ಮನ್ನು ನೋಡಲ್ಲ ಅನ್ನೋದು ನನಗೆ ಆಮೇಲೆ ಬುದ್ಧಿ ಬಂತು. ಅದಕ್ಕೆ ಮುಂಚೆ ಬುದ್ಧಿ ಇರಲಿಲ್ಲ. ಸರಿ ಅಂತ ಆ ಟೈಮಲ್ಲಿ ನಾನು ತುಂಬಾ ಅಳ್ತಿದ್ದೆ, ಅಷ್ಟು ನೋವಿತ್ತು ನನ್ನ ಮನಸ್ಸಲ್ಲಿ. ನಾನು ರಾಯರ ಪೂಜೆ ಮಾಡ್ತಾನೇ ಇದ್ದೆ. ಅಷ್ಟರಲ್ಲಿ ಈ ಅಮ್ಮ ನನಗೆ ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿದೆ, ನಾನೇ ಮಾತಾಡಿಸ್ದೆ. ಆಮೇಲೆ <clears throat> ಸ್ವಲ್ಪ ಮಾಮೂಲಿ ಊಟ ಆಯಿತಾ, ತಿಂಡಿ ಆಯಿತಾ ಅಂತ ಮಾತುಕತೆಗಳು ನಡೀತಿತ್ತು. ನಾನು ಮಂತ್ರಾಲಯಕ್ಕೆ ನಾನು ಹೋಗಿರಲಿಲ್ಲ, ನಿಜ. ಮಂತ್ರಾಲಯ ನಾನು ನೋಡಿದ್ದೀನಿ ಅಂತ ನಾನು ಹೇಳಲ್ಲ, ನಾನು ಮಂತ್ರಾಲಯಕ್ಕೆ ನಾನು ಹೋಗಿರಲಿಲ್ಲ. ಸರಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಇದ್ರಲ್ಲ, ಓಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಒಂದು ಟೈಮಲ್ಲಿ ಕೇಳಿದ್ವಿ, ಮಂತ್ರಾಲಯಕ್ಕೆ ಎಲ್ಲರೂ ಹೋಗೋಣವಾ ಅಂತ. ಹೋಗೋಣ ಅಂತ ಹೇಳೋದು. ಸರಿ ಎಲ್ಲರೂ ಒಂದು ಟೈಮ್ ಮಂತ್ರಾಲಯಕ್ಕೆ ಹೋಗೋಣ ಅಂತಲೂ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು, ನನ್ನ ತಂಗಿ ಮತ್ತು ನಮ್ಮಮ್ಮ, ನನ್ನ ಮಗಳು ಎಲ್ಲರೂ ಕೂಡ ಲಾಕ್ಡೌನ್ ಆದಮೇಲೆ ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಜೊತೇಲಿ ಹೋದ್ವಿ. ಕಮ್ಮಿ ಅಂದ್ರೂ ಒಂದು ಹತ್ತು ಹದಿನೈದು ಜನ ಇದ್ವಿ ಅನಿಸುತ್ತೆ. ಎಲ್ಲರೂ ಹೋದ್ವಿ. ಹೋಗಿ ಟ್ರೈನಲ್ಲಿ ಹೋದ್ವಿ. ಅಲ್ಲಿ ಬೆಳಗ್ಗೆ ಮಂತ್ರಾಲಯಕ್ಕೆ ಹೋದ್ವಿ. ಕೆಲವರು ಏನಂದರೆ ಮಂತ್ರಾಲಯ ನೋಡಿದ್ದೀವಿ ಅಂದರೆ ಒಂದೊಂದು ಪಿನ್ನು ಜಾಗನೂ ಕೂಡ ಗೊತ್ತಿರುತ್ತೆ. ಹಾಗೆ ಮಂತ್ರಾಲಯಕ್ಕೆ ಅಲ್ಲಿ ಹೋದ್ವಿ. ಎಲ್ಲೂ ರೂಮ್ ಸಿಗ್ತಾಯಿಲ್ಲ, ಏನೂ ಇಲ್ಲ. ಕೊನೆಗೆ ಟೂ ಹಂಡ್ರೆಡ್ ರೂಮ್ಸಲ್ಲಿ ರೂಮ್ ಆಯಿತು. ಅಲ್ಲಿ ರೂಮ್ ತೊಗೊಂಡ್ವಿ. ಅಲ್ಲಿ ಹೋದಾಗ ನೋಡಪ್ಪ, ಸೌಮ್ಯಶ್ರೀನೇ ಎಲ್ರಿಗೂ ಊಟ ಕೊಡಿಸ್ತಾಳೆ, ಸೌಮ್ಯಶ್ರೀದೇ ಎಲ್ಲ ಅಂತ ಅಂದರು. ಸರಿ ಓಕೆ ಆಯಿತು ಅಂದ್ಬಿಟ್ಟು ಪ್ರತಿಯೊಬ್ಬರು ಅಲ್ಲಿ ಬಂದಿರೋರಿಗೆಲ್ಲರಿಗೂ ನಾವು ಊಟ, ತಿಂಡಿ, ಕಾಫಿ ಪ್ರತಿಯೊಂದೂ ನಾನು ನೋಡಿಕೊಂಡೆ. ಆಮೇಲೆ ಅಲ್ಲಿ ಒಂದು ಎರಡು ಮೂರು ದಿನ ನಾವಿದ್ವಿ ಅನಿಸುತ್ತೆ ಮಂತ್ರಾಲಯದಲ್ಲಿ. ಒಂದು ಎರಡು ದಿನ ಎರಡು ದಿನ ಇದ್ವಿ ಮಂತ್ರಾಲಯದಲ್ಲಿ ಇದ್ದು. ಅಲ್ಲಿಂದ ಬಿಚ್ಚಾಲೆಗೆ ಹೋದ್ವಿ. ಬಿಚ್ಚಾಲೆಲೆಲ್ಲ ನಾವು ರಾಯರು ದರ್ಶನ ಮಾಡಿದ್ವಿ. ಅಲ್ಲಿ ಒಬ್ಬರು ಪುಣ್ಯಾತ್ಮರು ಸಿಕ್ಕಿ ಮಧ್ಯಾಹ್ನದ ಊಟಕ್ಕೆ ಹೊಟ್ಟೆ ತುಂಬ ನನಗೆ ಊಟನ ಹಾಕಿದ್ರು. ನಮಗೆಲ್ಲರಿಗೂ ಅಲ್ಲಿರೋ ಜನಕ್ಕೆಲ್ಲ ಹೊಟ್ಟೆ ತುಂಬ ಊಟ ಹಾಕಿದ್ರು. ಆ ಪುಣ್ಯಾತ್ಮನಿಗೆ ನಾನು ಕೈ ಮುಗಿತೀನಿ. ಇವತ್ತಿಗೂ ಅವ್ರು ಹಾಕಿರುವಂಥ ಊಟಕ್ಕೆ ನಾನು ಚಿರಋಣಿಯಾಗಿ ಇವತ್ತಿಗೂ ಇದ್ದೀನಿ. ಯಾಕೆಂದರೆ ಲಾಕ್ಡೌನು ಆ ಟೈಮಲ್ಲಿ ಊಟ ಇಲ್ಲ, ಏನೂ ಇಲ್ಲ ಅಂಥ ಪರಿಸ್ಥಿತಿ ಇದ್ದಾಗ ಅವರು ನಮಗೆ ಮಧ್ಯಾಹ್ನದ ಒಂದೊತ್ತು ಊಟನ ಅರೇಂಜ್ ಮಾಡಿ ನಮಗೆ ಊಟ ಹಾಕ್ಸಿದ್ರು. ರಾಯರು ಅವ್ರನ್ನ ತಣ್ಣಗಿಟ್ಟಿರಲಿ, ಚೆನ್ನಾಗಿರಲಿ ಅಂತಲೂ ಕೂಡ ನಾನು ಹಾರೈಸ್ತೀನಿ. ಅದಾದಮೇಲೆ ಅಲ್ಲಿ ಪೂಜೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ಆವಾಗ ತುಂಬ ನೀರೆಲ್ಲ ತುಂಬ್ಕೊಂಬಿಟ್ಟಿತ್ತು. ಸರಿ ಆಯಿತು, ಅಲ್ಲಿ ಪೂಜೆನೂ ಮುಗಿಸ್ಕೊಂಡ್ವಿ. ಅದಾದಮೇಲೆ ಮತ್ತೆ ನಾವು ರೂಮ್ ಹತ್ರ ಬಂದು ರಾಯರ ದರ್ಶನಕ್ಕೆ ಅಂತ ಬಂದ್ವಿ. ಆವಾಗ ರಾಯರು ದ ದರ್ಶನ ಆಗಲಿಲ್ಲ, ಲಾಕ್ಡೌನ್ ಆಗಿತ್ತು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಊಟ ತಿಂಡಿ ಎಲ್ಲ ನೋಡ್ಕೊಂಡು ಬಂದ್ವಿ. ಆಯಿತು, ಲಾಸ್ಟಲ್ಲಿ ರೂಮ್ ಖಾಲಿ ಮಾಡಬೇಕಿತ್ತು. ಆವಾಗ ಲೆಕ್ಕಾಚಾರ ಮಾಡೋದು. ನಾನು ಹೇಳಿದೆ, ರೂಮೊಂದು ಮಾತ್ರ ಬೇಕಾದ್ರೆ ಡಿವೈಡ್ ಮಾಡ್ಕೊಳ್ಳಿ, ಆದರೆ ಊಟ ತಿಂಡಿ ಕಾಫಿದು ಮಾತ್ರ ನೀವು ಯಾವುದೇ ಕಾರಣಕ್ಕೂ ನಮಗೆ ಕೊಡಬೇಡಿ, ನನಗೆ ಒಂದು ರೂಪಾಯಿ ಬೇಡ ಅಂತ ಅಂದೆ. ನಾನು ಈಸ್ಕೊಂಡು ಇಲ್ಲ, ನಾನು ಒಂದು ರೂಪಾಯಿ ನಾನು ಈಸ್ಕೊಂಡಿಲ್ಲ. ಬರೀ ರೂಮಿಂದು ಮಾತ್ರ ಏನಿದೆ ರೂಮ್ ಖರ್ಚಷ್ಟೇ, ರೂಮೊಂದು ಯಾವುದಿದೆ ಅದು ನಾವು ಜಾಸ್ತಿ ಜನ ಇರೋದ್ರಿಂದ ಆಯಾ ರೂಮೊಂದು ಏನಿದೆ ಎರಡು ಮೂರು ದಿನ ಇದ್ದಿದ್ದಕ್ಕೆ ಅದು ಡಿವೈಡ್ ಆಯಿತು. ಸರಿ ಓಕೆ, ಅಲ್ಲಿಂದ ಮೃತ್ತಿಕೆ ಪ್ರಸಾದ ತೊಗೊಂಡು ಬಂದ್ವಿ. ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೆ ಅಂದರೆ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಗೊತ್ತಾಯಿತು. ಯಾಕೆಂದರೆ ಒಂದು ವ್ಯಕ್ತಿ ನಡವಳಿಕೆ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಆಮೇಲೆ ಸರಿ ಆಯಿತು, ಓಕೆ, ಅದ ಬಂದ್ವಿ, ಮಂತ್ರಾಲಯ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಎಲ್ಲೋದ್ರೂ ನಾನೇ ಮಂತ್ರಾಲಯ ತೋರಿಸ್ದೆ, ನಾನೇ ಮಂತ್ರಾಲಯ ತೋರಿಸ್ದೆ ಅಂತ ಸುಮಾರು ಕಡೆ ನಾನು ಎದುರುಗಡೆನೂ ಕೂಡ ನಾನು ಕೇಳಿದ್ದೀನಿ, ಮಂತ್ರಾಲಯ ನಾನು ತೋರಿಸ್ದೆ, ನಾನು ತೋರಿಸ್ದೆ ಅಂತ. ಒಂದು ಹೊಸಬ್ರು, ಈಗ ನಾನು ನಾನು ಕೂಡ ಸುಮಾರು ಜನನ ನಾನು ಕರ್ಕೊಂಡೋಗಿ ಬಂದಿದ್ದೀನಿ. ಯಾವತ್ತೂ ನಾನು ನನ್ನಿಂದಲೇ ಮಂತ್ರಾಲಯ ನೋಡಿದರು ಅನ್ನೋ ಪದನ ನಾನು ಯಾವತ್ತಿಗೂ ಬಳಸಲಿಲ್ಲ. ನಾನು ಅದು ಮಾತು ಆಡಲ್ಲ. ನಾವು ಹೋಗ್ತಿದ್ದೀವಿ, ಪಾಪ ನಮ್ಮ ಜೊತೆ ಬರ್ತಿದ್ದಾರೆ, ಬರಲಿ, ನಮಗೊಂದು ಅವ್ರಿಗೊಂದು ದರ್ಶನ ಆಯಿತು, ಒಳ್ಳೇದಾಗಲಿ ಅಷ್ಟೇ. ಅದನ್ನು ಬಿಟ್ಟು ನಾನು ಮಂತ್ರಾಲಯ ತೋರಿಸ್ದೆ, ಮಂತ್ರಾಲಯನೇ ನೋಡಿರಲಿಲ್ಲ, ಯಾಕೆ ನಾವು ಹೋಗೋಕ್ಕಾಗ್ತಿರ್ಲಿಲ್ವ? ಹೋಗ್ಬೋದಾಗಿತ್ತು. ಏನೋ ಇವರೆಲ್ಲ ಚೆನ್ನಾಗಿ ಮಂತ್ರಾಲಯ ನೋಡಿರೋರು, ಏನೋ ಇವ್ರ ಜೊತೆಲಿ ನಾವು ಹೋಗೋಣ, ಸಿಕ್ಕಿದಾರಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಹೋದ್ವಿ. ಆಮೇಲೆ ಈಗ ಒಂದು ವಿಡಿಯೋದಲ್ಲಿ ಯಾವುದ್ರಲ್ಲೋ ನೋಡಿದೆ, ನನಗೆ ನಾನು ನೋಡಿದೆ ಅನ್ನೋದಕ್ಕಿಂತ ನನಗೆ ಇದು ವಿಷಯ ಬಂತು, ಬಂದದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಅವರು ಬಂದು ಹತ್ತತ್ತು ಪರ್ಸೆಂಟು ಬಡ್ಡಿ, ಹತ್ತತ್ತು ಪರ್ಸೆಂಟು ಬಡ್ಡಿ ಕೊಡುವಂಥ ವ್ಯಕ್ತಿ ಅದು. ಸರಿ ಅಂದ್ಬಿಟ್ಟು ಬಡ್ಡಿ ಕೊಡುವಂಥ ವ್ಯಕ್ತಿ, ಆ ವ್ಯಕ್ತಿ ಬಂದು ಬಡ್ಡಿಗೆ ದುಡ್ಡು ಕೊಡ್ತಾಯಿತ್ತು. ನಮ್ಮ ಆಫೀಸಲ್ಲಿ ಒಬ್ಬರಿಗೆ ದುಡ್ಡು ಬೇಕಿತ್ತು. ಸರಿ ಅಂದ್ಬಿಟ್ಟು ನಾನು ಬಡ್ಡಿ ಕೊಡ್ತೀನಪ್ಪ, ಯಾರು ಇದ್ದರೆ ಹೇಳಿಯಪ್ಪ ಅಂತ ಅಂದರು. ಓಕೆ ಅಂದ್ಬಿಟ್ಟು ಸರಿ, ಅವರು ಯಾರು ಬದುಕೊಳ್ಳಿ ಅಷ್ಟೇ, ಅವರು ಏನೋ ಕಷ್ಟದಲ್ಲಿದ್ದಾರೆ ಬದುಕೊಳ್ಳಿ ಅಂದ್ಬಿಟ್ಟು ಅವರು ಹತ್ತು ಪರ್ಸೆಂಟಂಗೆ ಬಡ್ಡಿನ ಕೊಟ್ಟರು. ಹತ್ತು ಪರ್ಸೆಂಟು ಅಂದರೆ ಈಗ ಒಂದು ಲಕ್ಷಕ್ಕೆ ಹತ್ತು ಸಾವಿರ ಮುಂಚಿತವಾಗೇ ಇಟ್ಕೊಂಡ್ರು ಒಂದು ತಿಂಗಳು. ಅದಾದಮೇಲೆ ದುಡ್ಡು ಕೊಟ್ಟರು, ತೊಗೊಂಬಂದು ನಾನು ಕೊಟ್ಟೆ. ನಾನು ಇವತ್ತಿಗೂ ಹೇಳ್ತೀನಿ, ರಾಘವೇಂದ್ರ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ, ನಾನು ಯಾವತ್ತೂ ಆ ದುಡ್ಡಲ್ಲಿ ಹತ್ತು ರೂಪಾಯಿನೂ ಕೂಡ, ಯಾಕೆಂದರೆ ಬೇರೆಯವರು ಇವಾಗ ಅವರು ಕಷ್ಟದಲ್ಲಿದ್ದಾರೆ, ಇವರು ಹತ್ತು ಪರ್ಸೆಂಟಂಗೆ ಬಡ್ಡಿ ಕೊಡ್ತಿದ್ದಾರೆ, ಸರಿ ಅಂದ್ಬಿಟ್ಟು ನಾನು ಅದನ್ನು ಈಸ್ಕೊಂಬಂದೆ. ಈಸ್ಕೊಂಬಂದು ಆ ದುಡ್ಡನ್ನ ನಾನು ನಮ್ಮ ಆಫೀಸಲ್ಲಿ ಒಬ್ಬರು ಇಂಪಾರ್ಟೆಂಟು ಅವ್ರಿಗೆ ನಾನು ಕೊಟ್ಟೆ. ಅದು ನಾನು ಹೇಳಿದೆ, ಇಂಥವ್ರಿಂದನೇ ನಾನು ಈಸ್ಕೊಂಬಂದಿದ್ದೀನಿ ಅಂತ. ಕರೆಕ್ಟಾಗಿ ಒಂದು ತಿಂಗ್ಳಿಗೆ ಇನ್ನೂ ಒಂದು ಐದು ದಿನ ಟೈಮ್ ಇತ್ತು. ಅಷ್ಟರಲ್ಲಿ ಫೋನು, ಅಯ್ಯೋ ದುಡ್ಡೇ ಕೊಟ್ಟಿಲ್ಲ, ಅವ್ರು ಕೇಳ್ತಿದ್ದಾರೆ, ನನ್ನ ಫ್ರೆಂಡ್ ಹತ್ರ ಇದು ಮಾಡಿದೆ, ಹಾಗೆ ಹೀಗೆ ಅಂತ ಕತೆಗಳನ್ನ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು, ಯಾಕೆ ಅಂದರೆ ನಾನು ದುಡ್ಡು ಕಾಸಿನ ವಿಷಯದಲ್ಲಿ ಸ್ವಲ್ಪ ನಿಯತ್ತಾಗಿರ್ತೀನಿ. ಅವರು ನಾನು ಕೊಟ್ಟವ್ರು ಏನಾದರೂ ಅವ್ರು ಕೊಟ್ಟಿಲ್ಲ ಅಂದರೂ ನಾನೇ ಕೊಟ್ಬಿಡ್ತೀನಿ, ನನ್ನ ಕೈಯಿಂದನೇ ಕೊಟ್ಬಿಡ್ತೀನಿ. ಹಾಗೆ ಸರಿ ಓಕೆ ಅಂದ್ಬಿಟ್ಟು ನನಗೆ ನಾವು ಕೊಟ್ಟಿದ್ದವರು ಅವ್ರು ನನಗೆ ವಾಪಸ್ ಕೊಟ್ಟಿಲ್ಲ, ಸರಿ ಅಂತ ನಾನು ಕೈಯಿಂದ ನಾನು ದುಡ್ಡುಗಳನ್ನ ಅವ್ರಿಗೆ ಕ್ಲಿಯರ್ ಮಾಡಿದೆ ಬಡ್ಡಿ ಸಮೇತ. ಮತ್ತೆ ದುಡ್ಡು ವಾಪಸ್ ಕೊಡಬೇಕಾದ್ರೆ ಕೊಡಬೇಕಾದ್ರೆ ತೊಂಬತ್ತು ಸಾವಿರ, ಹತ್ತು ಸಾವಿರ ಬಡ್ಡಿ ಇಟ್ಕೊಂಡಿದ್ರು. ಮತ್ತೆ ವಾಪಸ್ ಕೊಡಬೇಕಾದ್ರೆ ಒಂದು ಲಕ್ಷ, ಅಂದರೆ ಕರೆಕ್ಟಾಗಿ ಒಂದು ತಿಂಗಳಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಬಡ್ಡಿ ಎತ್ಕೊಂಡಿರೋದು.
ಆಯಿತಾ? ಬಡ್ಡಿಗೆ ತೊಗೊಂಡಿದ್ದೆ, ಬಡ್ಡಿ ಕೊಟ್ಟಿದ್ದರು ಬಡ್ಡಿ ಕೊಟ್ಟಿದ್ದರು ಮತ್ತೆ ಅದೇ ದುಡ್ಡನ್ನ ನಾನು ರಿಟರ್ನ್ ಮಾಡಿದ್ದೀನಿ. ಅಲ್ಲೇನು ಕೊಟ್ಟು ಯಾರನ್ನೂ ಕೂಡ ಅಲ್ಲಿ ಉದ್ಧಾರ ಮಾಡಿಲ್ಲ. ನಾನು ಬೇರೆಯವ್ರಿಗೆ ಬಡ್ಡಿ ಕೊಡ್ಸೋದಕ್ಕೆ ಇವರು ಇಪ್ಪತ್ತು ಸಾವಿರ ರೂಪಾಯಿ ಇವರು ಉದ್ಧಾರ ಆಗಿರೋದು. ಇನ್ನೊಂದು ಪಾಯಿಂಟು, ಮಂತ್ರಾಲಯಕ್ಕೇ ಗೊತ್ತಿರಲಿಲ್ಲ ಅಯ್ಯೋ ಅಂತ ಹೇಳ್ತಾರಲ್ಲ, ಯಾರ ಜೊತೆಲಾದರೂ ಹೋಗ್ಬಿಟ್ರೆ ಅವರೇ ಮಂತ್ರಾಲಯ ತೋರಿಸ್ಬಿಟ್ರಾ? ಟ್ರೈನ್ ಟಿಕೆಟ್ ಹಾಕ್ಕೊಂಡಿದ್ದು ನಾವು, ಊಟದ ಖರ್ಚು ಮಾಡಿದ್ದು ನಾವು, ರೂಮ್ಗೆ ರೂಮ್ ಖರ್ಚು ಮಾಡಿದ್ದು ನಾವು, ಎಲ್ಲ ನಾವು. ಇವ್ರೇನಾರ ನಮಗೆ ಊಟಕ್ಕೆ ಕೊಟ್ಟಿದ್ದಾರಾ? ಏನು ಮಾಡಿಸಿದ್ರು ಅವ್ರು ಹೋದಾಗ? ಮಂತ್ರಾಲಯದಲ್ಲಿ ದ ರಾಯರ ದರ್ಶನನೇ ಮಾಡಿಲ್ಲ. ನಾನು ಹೇಳ್ಕೋಬೇಕು ಅಂದರೆ ರಾಯರ ದರ್ಶನನೇ ಮಾಡಿಲ್ಲ. ಇನ್ನೊಂದು ಕಡೆ ಎಲ್ಲ ಹೇಳಿದ್ರು, ನಾನೇ ಮಂತ್ರಾಲಯ ತೋರಿಸಿದ್ದು, ಇವ್ರಿಗೆ ಗೊತ್ತೇ ಇರಲಿಲ್ಲ. ಹಂಗಾದ್ರೆ ಯಾರು ಯಾರ ಜೊತೇಲಿ ಹೋಗೋಗೇ ಇಲ್ಲ. ಇನ್ನು ಯಾವತ್ತೇ ಆಗಲಿ ಈ ನಾನು ನಾನತ್ವ ಅನ್ನೋದು ಇರುತ್ತಲ್ಲ, ಮನುಷ್ಯನ ಹಂಗೆ ತುಳಿದಿಟ್ಬಿಡುತ್ತೆ. ಸರಿ, ಓಕೆ, ಇದಿರಲಿ, ಒಳ್ಳೇದಾಗಲಿ ಅವ್ರಿಗೆ. ಮಂತ್ರಾಲಯ ತೋರಿಸಿದಾರಲ್ಲ ಗುರುರಾಯರು, ಅವ್ರಿಗೆ ಒಳ್ಳೇದು ಮಾಡಲಿ, ಒಳ್ಳೆ. ಸರಿ, ಓಕೆ ಅಂದ್ಬಿಟ್ಟು ಅಲ್ಲಿಂದ ಬಂದು ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ನಡವಳಿಕೆಗಳು ಗೊತ್ತಾಯಿತು. ನಡವಳಿಕೆ ಅಂದರೆ ಕೆಟ್ಟದ್ದಂತ ನಾನು ಹೇಳಲ್ಲ, ಕೆಟ್ಟದಾಗಿ ಇದೆ ಅಂತ ನಾನು ಹೇಳಲ್ಲ, ಬಟ್ ಯಾಕೋ ಇಷ್ಟ ಆಗಲಿಲ್ಲ. ಅದಾದಮೇಲೆ ನಾನೇ ಸ್ವಲ್ಪ ದೂರ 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 ಉಳ್ಕೊಂಡೆ. ಆಮೇಲೆ ಇಷ್ಟು ದ್ವೇಷ ಮಾಡೋದು ಈ ಲೆವೆಲ್ಗೆ ನಾನು ಕಂಡ್ರೆ ಇದು ಮಾಡ್ಕೊಳ್ಳೋ ಲೆವೆಲ್ಗೆ ಬಂದಿದ್ದಾಳೆ ಅಮ್ಮ ಅಂದರೆ ಇಷ್ಟೇ ಕಾರಣ. ಫೇಸ್ಬುಕ್ಕಲ್ಲಿ ಯಾವಾಗಲೂ ಆಯಮ್ಮಂದೇ ವೀಡಿಯೋಸ್ಗಳು ಬರ್ತಿತ್ತು ಫೇಸ್ಬುಕ್ಕಲ್ಲಿ. ಸಡನ್ನಾಗಿ ಏನಾಯಿತು, ಒಂದು ದಿನ ನನ್ನ ವೀಡಿಯೋ ಫೇಸ್ಬುಕ್ಕಲ್ಲಿ ಬಂತು. ಫೇಸ್ಬುಕ್ಕಲ್ಲಿ ಆಯಮ್ಮಂದೇ ವೀಡಿಯೋಸ್ಗಳು ಬರ್ತಾಯಿತ್ತು. ಬಂದಾಗ ಒಂದು ವಿಡಿಯೋ, ರಾಘವೇಂದ್ರ ಸ್ವಾಮಿದು ವಿಡಿಯೋ ಫೇಸ್ಬುಕ್ಕಲ್ಲಿ ಬಂತು. ಆ ವಿಡಿಯೋನ ನೋಡಿದ ತಕ್ಷಣ ಈ ಅಮ್ಮ ಸ್ಟೇಟಸಲ್ಲಿ ಏನಾಗಿತ್ತು ಅಂದರೆ, ಆ ಸ್ಟೇಟಸಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಟೇಟಸಲ್ಲಿ ಏನು ಬಂತು ಅಂದರೆ, ತೋರಿಕೆಗೆಲ್ಲ ಪೂಜೆ ಮಾಡಬಾರ್ದು, ಭಕ್ತಿ ಇಟ್ಟು ಮಾಡಬೇಕು ಅಂತ ಹಾಕಿದ್ರು. ಯಾಕೆಂದರೆ ಅವತ್ತು ಮ್ಯಾಚ್ ಆಗ್ತಿದೆ, ಅವತ್ತು ಫೇಸ್ಬುಕ್ಕಲ್ಲೂ ನನ್ನ ವಿಡಿಯೋಸ್ ಬಂದಿದೆ, ಅಲ್ಲಿ ಸ್ಟೇಟಸಲ್ಲಿ ನೋಡಿದ್ರೆ ತೋರಿಕೆಗೆಲ್ಲ ಮಾಡಬಾರ್ದು, ವೀಡಿಯೋಗೋಸ್ಕರ ವಿ ಪೂಜೆ ಮಾಡಬಾರ್ದು ಅಂತ ಹಾಕಿದರು. ಸರಿ, ಓಕೆ, ಯಾಕೋ ಇದು ಜಾಸ್ತಿ ಆಗ್ತಿದೆ, ಸರಿ ಬೇಡ, ನಾನು ಆಲ್ಮೋಸ್ಟ್ ಮಂತ್ರಾಲಯದಿಂದ ಬಂದ ಮೇಲೆ ಕಮ್ಮಿ ಅವಾಯ್ಡ್ ಮಾಡ್ಕೊಂಬಿಟ್ಟೆ. ನನಗೆ ನಾನೇ ಅವಾಯ್ಡ್ ಮಾಡ್ಕೊಬಿಟ್ಟೆ. ನಾನು ಯಾರಿಗೂ ಏನೂ ಉತ್ತರನೂ ಕೊಟ್ಟಿಲ್ಲ. ಅದು ಹೇಳೋದು ಬೇಡ, ನಮಗೆ ಯಾಕೆ ಬೇಕು ಅವ್ರವರು ಇದು ಅಂದ್ಬಿಟ್ಟು ನನಗೆ ಆಲ್ಮೋಸ್ಟ್ ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು ಬಂದೆ. ಬಂದು ಆದಮೇಲೆ ಈ ಥರ ಸ್ಟೇಟಸ್ ಬಂತು. ಅದು ನೋಡಿದ ತಕ್ಷಣ ನಾನು ಮಾಡಿದೆ, ಇಮಿಡಿಯೇಟ್ಲಿ ಬ್ಲಾಕ್ ಲಿಸ್ಟ್ಗೆ ಹಾಕಿ ಬಿಸಾಕ್ದೆ. ಬ್ಲಾಕ್ ಲಿಸ್ಟ್ಗೆ ಹಾಕ್ಬಿಟ್ಟೆ ನಾನು. ಹಾಕಿ ಆಯಿತು, ಸರಿ ಓಕೆ, ಅಲ್ಲಿಗೆ ಮುಗೀತು. ಬ್ಲಾಕ್ ಲಿಸ್ಟ್ಗೆ ಹಾಕಿ ಮುಗಿಸ್ದೆ. ನನ್ನ ಪಾಡಿಗೆ ನಾನು ಪೂಜೆ ಮಾಡಿಕೊಂಡು, ನನ್ನ ಪಾಡಿಗೆ ನಾನು ನಾನಾಯಿತು ನನ್ನ ಕೆಲಸ ಆಯಿತು ಅಂದ್ಕೊಂಡು ಹಿಂಗೆ ಹೋಗ್ತಾಯಿದ್ದೆ. ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಹೋಗ್ತಿದ್ದೆ. ಈಗ ಚೆನ್ನಾಗಿದ್ದಾಗ ಎಲ್ಲರೂ ಒಟ್ಟಿಗೆ ಒಂದು ಕಡೆ ಹೋಗಿರ್ತೀವಿ, ಅದನ್ನು ನಾನೇ ಮಾಡಿಸ್ದೆ ನಾನೇ ಮಾಡಿಸ್ದೆ ಅಂತ ಅವ್ರೇನಾದರೂ ಅವರು ಆ ಲೆವೆಲ್ಗೇನಾದರೂ ಅವ್ರ ದುರಹಂಕಾರದಿಂದ ಅವ್ರು ಮಾತಾಡಿದ್ದಾರೆ ಅಂದರೆ ಅದು ಅವ್ರಿಗೇನೆ ಅಷ್ಟೇ, ಆಯಿತಾ? ಎಲ್ಲ ನನ್ನಿಂದ ನಾವು ಅನ್ನೋದೇನಿಲ್ಲ ಇಲ್ಲಿ. ಪರಿಚಯ ಆದಾಗ ಎಲ್ಲರೂ ಒಯ್ತಾರೆ ಬರ್ತಾರೆ ಅಷ್ಟೇ. ಓಕೆ, ಇನ್ನೂ ಕೆಲವೆಲ್ಲ ವಿಷಯಗಳಿದೆ, ಅದು ಬೇಡ, ಅದೆಲ್ಲ ಹೇಳೋದು ಬೇಡ, ಗೀಳೋದು ಬೇಡ. ಓಕೆ, ಅದಾಯಿತು. ಅದಾದಮೇಲೆ ನಾನು ಫುಲ್ ಅವಾಯ್ಡ್ ಮಾಡಿಕೊಂಡೆ. ಫೇಸ್ಬುಕ್ಕು ವೀಡಿಯೋಸ್ ಯಾವಾಗ ಬಂತು, ಸ್ಟೇಟಸ್ ಎಲ್ಲ ನೋಡಿದೆ, ಅಲ್ಲಿಗೆ ನಾನು ಬ್ಲಾಕ್ ಲಿಸ್ಟಿಗೆಲ್ಲ ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಬರ್ತಿದ್ದೆ. ಆಮೇಲೆ ಏನೈತಿ, ಇತ್ತೀಚೆಗೆ ನಂದು ವೀಡಿಯೋಸ್ಗಳೆಲ್ಲ ಜಾಸ್ತಿ, ರಾಘವೇಂದ್ರ ಸ್ವಾಮಿ ವೀಡಿಯೋಸ್ಗಳೆಲ್ಲ ವೈರಲ್ ಆಗೋಕ್ಕೆ ಜಾಸ್ತಿ ಆಯಿತು ಎಲ್ಲ ಕಡೆ. ಇಲ್ಲಿ ಕೆಲವ್ರದ್ದು ಕೆಲವ್ರದ್ದು ಏನಂದರೆ ಏನಾಗಿದೆ ಅಂದರೆ, ರಾಯರ ಮಕ್ಕಳಂದರೆ ಒಬ್ಬರೇ ಇರಬೇಕು, ಬೇರೆ ಯಾರೂ ಇರಬಾರ್ದು. ರಾಯರ ಮಕ್ಕಳು, ರಾಯರ ಪೂಜೆ ಮಾಡೋರು ಅಂದರೆ ಒಬ್ಬರೇ, ಯಾರೂ ಇರಬಾರ್ದು. ಈ ಥರ ಸ್ವಾರ್ಥಿಗಳು, ಈ ಥರ ಸ್ವಾರ್ಥಿ. ಹಂಗಾಗಿ ಏನಾಯಿತು, ಸ್ವಲ್ಪ ನನ್ನ ಮೇಲೆ ಹೊಟ್ಟೆ ಉರಿ, ಜಲಸ್ಸು ಅನ್ನೋದು ಬಂತು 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 ಬಂತು. ಅಲ್ಲಿ ಒಂದು ಮ್ಯಾಟ್ರ್ ಫಸ್ಟ್ ಒಂದು ಬಂತು. ನಮ್ಮ ರಾಘವೇಂದ್ರ ಅಂದರೆ ನಮ್ಮ ಮನೇಲಿರುವಂಥ ಪುಟ್ಟ ನಾಯಿ ಮರಿ, ಪುಟ್ಟ ನಾಯಿ ಮರಿಗೆ ನಾನು ಮೂಕ್ ಪ್ರಾಣಿಗೆ ರಾಘವೇಂದ್ರ ಅಂತ ನಾನು ಹೆಸರಿಟ್ಟಿದ್ದೀನಿ. ಮನುಷ್ಯ ದೇವ್ರ ಹೆಸರಿಟ್ಕೊಂಡು ಎಂತೆಂಥ ಕೆಲಸಗಳನ್ನ ಮಾಡ್ತಾನೆ, ಕೆಟ್ಟ ಕೆಲಸಗಳನ್ನ ಮಾಡ್ತಾನೆ. ಹಾಂ, ಅಂಥದ್ರಲ್ಲಿ ಮೂಕ್ ಪ್ರಾಣಿ ಏನು ಮಾಡುತ್ತೆ? ಹ್ಞೂ, ಮೂಕ್ ಪ್ರಾಣಿ ದೇವರಿದ್ದಂಗೆ. ಅದಕ್ಕೆ ನಾನು ರಾಘವೇಂದ್ರ ಅಂತ ಹೆಸರಿಟ್ಟಿರೋದಕ್ಕೆ ಅದ್ಯಾವುದೋ ಒಂದು ಕಮೆಂಟ್ ಬಂತು, ಅದಕ್ಕೆ ಏನು ಫುಲ್ಲು ಅದನ್ನು ಈ ಅಮ್ಮ ತೊಗೊಂಡಿದ್ದೆ, ದೊಡ್ಡ ಪಿಕ್ಚರ್ ಓಡಿಸಿ ಕೊನೆಗೆ ಅದನ್ನು ಮುಗಿಸ್ತು. ಅದು ಒಂದು ಮ್ಯಾಟ್ರು. ನಾನು ಸುಮ್ಮನಿದ್ದೋಳನ್ನ ಫಸ್ಟು ಕೆಣಕೊಂಡು ಬಂದಿದ್ದು ಒಂದು. ಸೆಕೆಂಡ್ ಮ್ಯಾಟ್ರು, ನನ್ನ ಆಫೀಸು. ನನ್ನ ಆಫೀಸಲ್ಲಿ ಪ್ರಾಬ್ಲಮ್ ಆಗಿದೆ, ಇಲ್ಲ ಅಂತ ಹೇಳಲ್ಲ, ಪ್ರಾಬ್ಲಮ್ ಆಗಿದೆ. ಕಾನೂನು ಪ್ರಕಾರ ಅದು ಎಲ್ಲೋಗಿತ್ತು ಅಲ್ಲಿ ಹೋಗಿತ್ತು, ಆಯಿತು. ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ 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 ಪಾತ್ರೆ ಉಜ್ದಂಗೆ ಉಜ್ಜಿ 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 ನನಗೆ ಸ್ವಲ್ಪ ಮನಸ್ಸಿಗೆ ಹರ್ಟ್ ಆಯಿತು. ನಾನು ಆ ಟೈಮಲ್ಲಿ ನಾನು ಟ್ಯಾಬ್ಲೆಟ್ಸ್ನ ತೊಗೊಂಡೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಪೊಲೀಸ್ ಸ್ಟೇಷನ್ನಲ್ಲಿ ಕೇಸಾಗಿತ್ತು. ಬಂದರು, ಒಂದು ವಾರ ಬಿಟ್ಕೊಂಡು ಬಂತು. ಬಂದುಬಿಟ್ಟು ಅಲ್ಲಿ ಉತ್ತರ ಕೊಟ್ಬಿಟ್ಟು ಅಲ್ಲಿ ಇನ್ನು ಮುಂದೆ ಯಾವುದೇ ಇವ್ರ ವಿಷಯಕ್ಕೆ ಹೋಗ್ಬಾರ್ದು, ಹಂಗೆ ಹಿಂಗೆ ಅಂತ ಹೇಳಿ ಆಯಿತು. ಸರಿ, ಅದೊಂದು ಆಯಿತು, ಮುಗೀತು. ಅಲ್ಲೂ ಕೂಡ ನಾನೇ ಸಾರ್ ರಾಘವೇಂದ್ರ ಸ್ವಾಮಿನ ತೋರಿಸಿದ್ದು. ಮೂರನೇ ಮ್ಯಾಟ್ರು, ಈಗ ಇದೆಲ್ಲ ಆರಾರು ತಿಂಗಳು ವರ್ಷಕ್ಕೊಂದ್ಸಲ ಇಂಥದ್ದೆಲ್ಲ ಬರ್ತಾನೆ ಇರುತ್ತೆ. ಇದೆಲ್ಲ ಸುಮ್ಮನೆ ಇರೋವಂಥ ಇದೇ ಇಲ್ಲ. ನಮ್ಗೆ ಯಾಕೆ ಬೇಕು, ನನ್ನ ಪಾಲಿಸಿನೋ, ನನಗೆ ಆಗಲ್ವಾ ಆ ವ್ಯಕ್ತಿ, ನಮಗೆ ಬೇಡ, ಕನಸಲ್ಲೂ ಕೂಡ ನೆನ್ಸ್ಕೊಳ್ಳೋದಿಲ್ಲ, ನಾನು ಬಿಟ್ಬಿಟ್ಟು ನನ್ನ ಕೆಲ್ಸದ ಕಡೆ ನಾನು ಹೋಗ್ತೀನಿ. ಅದೆಲ್ಲ ಆಯಿತು. ಇತ್ತೀಚೆಗೆ ಈಗ ಏನು ಮಾಡೋದು, ಇವಳನ್ನ ಏನು ಮಾಡೋದು ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಕೊಂಡು ನನಗೆ ನಮಗೆಲ್ಲ ಒಂದಷ್ಟು ಜನ ನಮ್ಮ ಮನೇಲೇ ಬಂದು ತಿಂದ್ಬಿಟ್ಟು ಹುಚ್ಚೆ ಓದಿರೋ ಹೋಗ್ಬಿಟ್ಟು ಹೋಗಿದ್ರಲ್ಲ, ಅವರು ಒಂದಷ್ಟು ಜನ ಅಲ್ಲಿ ಹೋಗ್ಬಿಟ್ಟು ಸೌಮ್ಯಶ್ರೀ ಹಂಗೆ ಹಿಂಗೆ ಅಂತ ಏನೋ ನನ್ನ ಬಗ್ಗೆ ಒಂದಷ್ಟು ಇದು ಮಾಡಿದ್ದಾರೆ. ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳಲ್ಲ, ಭಗವಂತನ ಹತ್ರ ಇದೆ.
ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಏನು ನನ್ನನ್ನು ತುಳಿಬೇಕು, ಏನೇನೋ ಮಾಡಬೇಕು ಅಂತ ಏನೇನೇನೇನೇನೋ ಸರ್ಕಸ್ಸು ತಿರ್ಗಾ ಹೊಸ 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 ಸರ್ಕಸ್ಗಳು ನಡೀತು. ಆಮೇಲೆ ನನ್ನ ಜೊತೇಲಿ ಇದ್ದವರು ಹೋದರು, ಹೋಗ್ಬಿಟ್ಟು ಒಂದು ಮೂರು ದಿವಸ ಬಾಳಾಟಗಳನ್ನ ನೋಡಿಕೊಂಡು ಕೊನೆಗೆ ಆಯವರು ಏನು ಮಾಡಿಬಿಟ್ರು, ಸವಾಸ ಬೇಡ ಅಂದ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಮನೆ ಸೇರ್ಕೊಬಿಟ್ರು. ಅಲ್ಲ, ಹಂಗೆ ಅದೊಂದಾಯಿತು. ತಿರ್ಗಾ ನೆಕ್ಸ್ಟು ಇನ್ನೊಂದು ಕುತಂತ್ರ. ನಾನು ಹೇಳಿದ್ನಲ್ಲ, ಪದೇ ಪದೇ ನಾನು ಹೇಳಲ್ಲ, ಸಾಯಿಸ್ಬೇಕು, ಮಾಡಬೇಕು, ಅದು ಮಾಡಬೇಕು ಅಂತ ಎಲ್ಲ ಕುತ್ಕೊಂಡು ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ರು. ಯಾವುದು ವರ್ಕೌಟ್ ಆಗಿಲ್ಲ. ಅಷ್ಟರಲ್ಲಿ ಇದು ಯಾವುದೋ ಒಂದು ಪೇತು ಪಾರ್ಲೆ ಸಿಕ್ತು. ಈ ಪೇತು ಪಾರ್ಲೆನ ಇಟ್ಕೊಂಬಿಟ್ಟು ವೀಡಿಯೋಸ್ಗಳನ್ನ ಹಾಕ್ಸ್ಕೊಂಡು ದುಡ್ಡು ಕೊಟ್ಕೊಂಡು ವೀಡಿಯೋಸ್ಗಳನ್ನ ಹಾಕ್ಕೊಂಡು ಫುಲ್ಲು ಇದು ಮಾಡ್ಕೊಂಡು ನಿಂತ್ಕೊಂಡ್ರು. ಇದೊಂದು, ಯಾಕೆಂದರೆ ಮುಂಚೆ ಒಂದು ಮಾಡಬೇಕಾಯ್ತು, ಆಗಲಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಬೆಳೆಯೋರು ಕಂಡ್ರೆ ಉರ್ಕೊಳ್ಳೋರು ಇದ್ದೇ ಇರ್ತಾರೆ. ಹಂಗೆ ಇವರು ಸೆಕೆಂಡ್ ಮ್ಯಾಟ್ರು ಇಲ್ಲಿಗೆ ಬಂದರು. ಇವ್ರು ಯಾರ ಕೈಲೋ ವೀಡಿಯೋ ಮಾಡಿಸ್ಕೊಂಡು ಇದು ಮಾಡಿಕೊಂಡು ಹಾಗೆ ಹೀಗೆ ಅಂತೆಲ್ಲ ಬಂದರು. ಅಲ್ಲೂ ಏನೂ ಮಾಡೋಕ್ಕಾಗಿಲ್ಲ, ಯಾವುದು ಏನೂ ಆಗಲಿಲ್ವಲ್ಲ ಅಂದ್ಬಿಟ್ಟು ಈಗೇನು ಮಾಡಿದ್ರು ಬೇರೆ ಥರ. ನಾನು ಹೇಳೋದು, ನೀ ಈಗ ನೀವು ವೀಡಿಯೋ ಮಾಡಿಸಿಲ್ಲ ಅಂದಮೇಲೆ ನನಗೂ ಅದಕ್ಕೂ ಸಂಬಂಧ ಏನು? ನನಗೆ ಆಗದೆ ಇರೋ ವ್ಯಕ್ತಿ ಬಗ್ಗೆ ಅವ್ರು ಮಾತಾಡ್ತಿದ್ದಾರೆ ಅಂದರೆ ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬಾರ್ದು. ನನಗಾಗದೇ ಇರೋ ವ್ಯಕ್ತಿ ಬಗ್ಗೆ ಯಾರೋ ಒಬ್ಬ ವೀಡಿಯೋ ಮಾಡ್ತಿದ್ದಾನೆ ಅಂದರೆ ನಮ್ಗೆ ಯಾಕೆ ಬೇಕು? ಅದರಲ್ಲಿ ಏನು ಕಮೆಂಟ್ಗಳೇನು ಉದ್ದುದ್ದಕ್ಕುದ್ದುದ್ದಕ್ಕೆ, ಅಯ್ಯೋ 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 ಅಪ್ಪ. ಓಕೆ, ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಅವರ ನನ್ನ ಮಧ್ಯ ಹಿಂಗಿತ್ತು, ಹಿಂಗಿದ್ದು ಹಿಂಗಾಯಿತು. ಈ ಇದೇ ಒಂದು ಆರಾರು ತಿಂಗಳು ವರ್ಷಕ್ಕೆ ಹಿಂಗೆ ಯಾವುದೋ ಒಂದು ಇದನ್ನು ಇಟ್ಕೊಂಡು ಇಟ್ಕೊಂಡು ಹಿಂಗಿಂಗೆ ಬರೋದು, ಕೆತ್ಕೋದು. ಯಾಕೆಂದರೆ ಬೆಳೀತಿದ್ದೀನಲ್ಲ, ತಡ್ಕೊಳಕ್ಕಾಗ್ತಿಲ್ಲ. ತಡ್ಕೊಳಕ್ಕಾಗ್ದೇ ಇಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ನಾನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ, ಸಿಂಪಲ್ಲಾಗೆ ನಾನು ಹೇಳಿ ಮುಗಿಸಿದ್ದೀನಿ. ನನ್ನ ಇಷ್ಟ ಬಂದಂಗೆ ನನ್ನ ಖುಷಿಗೆ ನಾನು ವೀಡಿಯೋ ಮಾಡ್ತಿದ್ದೀನಿ. ಯಾವುದೇ ಥರ ಒಬ್ರಿಗೆ ಹರ್ಟ್ ಮಾಡಬೇಕು, ನೋವು ಮಾಡಬೇಕು ಅಂತಲ್ಲ. ಇನ್ನೂ ಹೇಳ್ಕೊಬೇಕಂದ್ರೆ ಯಥೇಚ್ಛವಾಗಿ ನನಗೆ ಹರ್ಟ್ ಮಾಡ್ತಿದ್ದಾರೆ, ನೋವು ಮಾಡ್ತಿದ್ದಾರೆ. ನನಗಾಗದೇ ಇರೋಂಥ ವ್ಯಕ್ತಿಗಳು ನನಗೆ ಹರ್ಟ್ ಮಾಡಿ ನೋವು ಮಾಡ್ತಿದ್ದಾರೆ, ಆಯಿತಾ? ಇಷ್ಟೇ. ಅವ್ರಿಗೂ ನನಗೂ ಯಾವುದೇ ಥರ ಸಂಬಂಧನೂ ಇಲ್ಲ, ಏನೂ ಇಲ್ಲ. ಅವರೇನು ನನ್ನ ಅತ್ತೆ ಮಗಳ, ನನ್ನ ಮಾವನ ಮಗಳ, ಇಲ್ಲ ನಾನು ಒಡೆ ಹುಡ್ತವಳ, ಯಾವಳು ಅಲ್ಲ ಅವಳು, ಅಷ್ಟೇ. ಒಂದ್ಸಲಿ ತೂ ಅಂತ ಬಿಟ್ಟ ಮೇಲೆ ನನ್ನ ಕಾಲು ಕೂಡ ನಾನು ಆ ಜಾಗದಲ್ಲಿ ಇಡಲ್ಲ, ಅಷ್ಟೇ. ಯಾವುದೇ ರೀತಿ ಏನೂ ಇಲ್ಲ. ಸುಮ್ಮನೆ ಆ ಥರ ಒಂದೊಂದು ಇದು ಮಾಡಿಕೊಂಡು ಮಾಡೋದು. ನಾನು ಹೇಳೋದು, ಎಲ್ಲರೂ ರಾಯರು ಮಕ್ಕಳೇ, ಎಲ್ಲರೂ ರಾಯರಿಗೆ ಮಕ್ಕಳೇನೆ. ಈಗ ಯಾರು ಪೂಜೆ ಮಾಡಿದ್ರೂ ರಾಯರಿಗೆ ಸಲ್ಲುತ್ತೆ ಅಲ್ವಾ? ನಾವು ಹೆಂಗೆ ಮಾಡಿದ್ರೂ ಸಲ್ಲುತ್ತೆ, ಒಂದು ಹೂವು ಇಟ್ಟರು ಸಲ್ಲುತ್ತೆ, ಎಷ್ಟು ಹೂವು ಇಟ್ಟರು ಸಲ್ಲುತ್ತೆ. ಆದರೆ ರಾಯರಲ್ಲಿ ಯಾವುದೇ ಥರ ಭೇದ ಭಾವ ಏನೂ ಇಲ್ಲ. ಆದರೆ ಕೆಲವು ಜನರಲ್ಲಿ ಈ ಥರ ಒಂದು ಹೊಟ್ಟೆ ಕಿಚ್ಚು, ಜಲಸ್ಸು ಅನ್ನೋದಿರುತ್ತೆ. ನಾವೊಬ್ಬರೇ ಬೆಳಿಬೇಕು, ನಾವೊಬ್ಬರೇ ಪೂಜೆ ಮಾಡಬೇಕು, ನಾವೊಬ್ಬರೇ ರಾಯರಿಗೆ ಮಗಳಾಗಿರಬೇಕು, ಬೇರೆ ಯಾರೂ ಇರಬಾರ್ದು, ನನ್ನನ್ನೇ ಹೊಗಳಬೇಕು ಅನ್ನೋ ಈ ಥರ ಒಂದು ಮನಸ್ಥಿತಿ ಕೆಲವ್ರಿಗಿದೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ನಾನು ಕಷ್ಟಪಟ್ಟಿರೋ ದುಡ್ಡಲ್ಲಿ ನಾನು ಹೂವು ಹಾಕೋದು, ಮುಡ್ಸೋದು, ನೋಡೋದು. ಇಲ್ಲಿ ಯಾರು ನನಗೆ ಬೈಯೋರು ಆಡೋರು ಯಾರು ಬಂದು ನನ್ನ ಮನೆ ಕಸನೂ ಕೂಡ ಗುಡಿಸಲ್ಲ. ಬೆಳಗ್ಗೆ ಆಯಿತು ನಾನೇ ಕಸ ಗುಡಿಸ್ಬೇಕು, ಅಷ್ಟೇ ಮ್ಯಾಟ್ರು, ಬೇರೆ ಏನೂ ಇಲ್ಲ, ಇಷ್ಟೇ. ಏನೂ ಮಾಡೋಕ್ಕಾಗಲ್ಲ. ಇದ್ದಾರೆ ಒಂದಷ್ಟು ಜನ, ಇರಲಿ, ಎಲ್ಲರಿಗೂ ರಾಯರೇ ಒಂದು ದಿನ ನೋಡ್ಕೋತಾರೆ. ನನ್ನ ಪಾಡಿಗೆ ನಾನು ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಹೋಗ್ತಿದ್ದೀನಿ ಅಷ್ಟೇ. ಯಾಕೆಂದರೆ ನನ್ನದೇ ಆದ ಒಂದು ಜವಾಬ್ದಾರಿ ಇವತ್ತಿಗೂ ಇದೆ, ಇವತ್ತಿಗೂ ನನ್ನ ಜವಾಬ್ದಾರಿ ಇದೆ. ನನಗೂ ನೂರೆಂಟು ಪ್ರಾಬ್ಲಮ್ಸ್ಗಳು ಇರುತ್ತೆ, ಪ್ರಾಬ್ಲಮ್ ಇಲ್ಲದೆ ಯಾರೂ ಇಲ್ಲ. ಬಿದ್ದರೆ ಎದ್ದರೆ ನಾನೇ ನೋಡಬೇಕು. ಹಾಗಾಗಿ ನಾನು ನನ್ನ ಜೀವನದ ಕಡೆ, ನನ್ನ ಗುರಿ ಕಡೆ ಗಮನ ಕೊಡ್ತೀನಿ ಹೊರತು ಇಂಥದಕ್ಕೆಲ್ಲ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಹಾಗಾಗಿ ನಾನು ಹೇಳಿದ್ದೀನಿ ಇಷ್ಟೇ. ಅವರ ನನ್ನ ಮಧ್ಯ ಹಿಂಗಿತ್ತು, ಇಲ್ಲಿವರೆಗೆ ಬಂದು ಈಗ ಹೀಗೆಲ್ಲ ಆಗ್ತಿದೆ ಅಷ್ಟೇ. ಸುಮ್ಮನೆ ಇರೋಳು ನಾನು, ಕೆಣಿಕೊಂಬರೋದು ಅವರೇ ಅಷ್ಟೆ. ಹೆಂಗೋ ಬಳಸ್ಕೊಂಡು ಕೆಣ್ಕೊಂಡು ಬರೋದು, ಹೆಂಗೋ ಎಲ್ಲೆಲ್ಲೋ ಕಲ್ಲಾಕೋದು, ಎಲ್ಲೆಲ್ಲೋ ಹೋಗೋದು, ಎಲ್ಲೂ ಸಿಗದೆ ಹೋದಾಗ ಯಾವುದೋ ಒಂದು ಸಿಕ್ಕಿದಾಗ ಹಿಂಗೆ ಹಿಡ್ಕೊಂಡು ಈ ಥರ. ಯಾಕೆ ಅಂದರೆ ಹೇಳೋದು ಬೇಡ ಬಿಡಿ. ಅಯ್ಯೋ, ಇವರು ಏನು ಸಾಮಾನ್ಯದವ್ರೇನಲ್ಲ. ನಾನು ನನಗೆ ಬೇಕಾದಂಥವ್ರು, ತುಂಬ ಬೇಕಾದಂಥವ್ರು, ತುಂಬ ಬೇಕಾದಂಥವ್ರು, ಅರ್ಥ ಮಾಡ್ಕೊಳ್ಳಿ, ತುಂಬ ಬೇಕಾದಂಥವ್ರ ಹತ್ರದಲ್ಲೂ ಹೋಗಿ ಮಾತಾಡಿಕೊಂಡು ನನ್ನ ಬಗ್ಗೆ ಹೇಳ್ಕೊಂಡು ಈಗೆಲ್ಲ ಮಾಡಿದ್ದಾರೆ. ನನಗಿದೆಲ್ಲ ಗೊತ್ತಾಯಿತು ವಿಷಯ. ನನಗೆ ಬೇಕಾದವರು ನನಗೆ ಬೇಕಾದವರು ಅವು ಇವ್ರ ಹತ್ರಕ್ಕೆಲ್ಲ ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಇದೆಲ್ಲ ಮಾಡೋರು. ಇವರೇ ಅಲ್ಲ, ಇವರು ಒಳ್ಳೆತನ, ಒಳ್ಳೆಯದನ್ನು ಬಯಸ್ತಾರೆ, ಒಳ್ಳೆಯದನ್ನು ಮಾತಾಡ್ತಾರೆ. ನನ್ನ ಪರ್ಸ್ನಲ್ಲು ನನ್ನಿದಕ್ಕೇ ಹೋಗ್ಬಿಟ್ಟು ಇನ್ ಇಲ್ಲಿ ಹೋಗ್ಬಿಟ್ಟು ಮಾತಾಡೋದು. ನಾನು ಆಗಲ್ಲ ಅಂದಮೇಲೆ ನನ್ನ ಇದಕ್ಕೆ ಯಾಕೆ ಹೋಗಬೇಕು? ಅದು ನನ್ನ ಪರ್ಸ್ನಲ್ಲು. ರಾಯರಿಗೆಲ್ಲ ಒಪ್ಪಿಸ್ತೀನಿ, ರಾಯರೇ ನೋಡ್ಕೊಳ್ಳಿ ಅಷ್ಟೆ. ಎಲ್ಲರಿಗೂ ಒಳ್ಳೆಯದಾಗಲಿ.